ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಗಾಂಧೀಜಿಯವರ ಬಾಲ್ಯ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನು ಬರೆದವರು ಮೂಲ ಲೇಖಕರು ಮಹಾತ್ಮ ಗಾಂಧೀಜಿಯವರು. ಕನ್ನಡಕ್ಕೆ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಭಾಷಾಂತರ ಮಾಡಿದ್ದಾರೆ. ಈ ಪಾಠವು ಎಂಟನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡದಲ್ಲಿ ಬರ್ತದೆ. ಈ ಪಾಠವು ವಿದ್ಯಾರ್ಥಿಗಳಲ್ಲದೆ ಪ್ರತಿಯೊಬ್ಬ ಸಹೃದಯ ಮಿತ್ರರಿಗೂ ಸಹ ತುಂಬ ಅನುಕೂಲ ಆಗ್ತದೆ. ಇದನ್ನು ಒಂದ್ಸಲಿ ವಿಡಿಯೋನ ಆಲಿಸಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೃತಿಕಾರರ ಪರಿಚಯ. ಮೊದಲನೆಯವರು ಒಂದನೆಯವರು ಮಹಾತ್ಮ ಗಾಂಧೀಜಿ ಮೂಲ ಲೇಖಕರು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪೂರ್ಣ ಹೆಸರು ಮೋಹನದಾಸ ಕರಮಚಂದ ಗಾಂಧಿ. ತಂದೆ ಹೆಸರು ಕರಮಚಂದ ಗಾಂಧಿ, ತಾಯಿ ಹೆಸರು putlibai. ಇವರು ಸಾವಿರದ ಎಂಟುನೂರ ಅರವತ್ತೊಂಬತ್ತನೇ ಅಕ್ಟೋಬರ್ ಎರಡರಂದು Gujarat ಇನ Porbandar ಇನಲ್ಲಿ ಜನಿಸಿದರು. ತಮ್ಮ ಬದುಕಿನ ಅನುಭವಗಳನ್ನು ಹಾಗೂ ಪ್ರಯೋಗಗಳನ್ನು ಕುರಿತು ಅವರೇ ಬರೆದ My experimentwithtruth ಜಗತ್ತಿನ ಹಲವು ಭಾಷೆಗಳಿಗೆ ಭಾಷಾಂತರಗೊಂಡಿದೆ. ಗಾಂಧೀಜಿಯವರ ಈ ಆತ್ಮಕಥೆಯನ್ನು ಗೊರೂರು ರಾಮಸ್ವಾಮಿ ಅಯ್ಯಂಗಾರರು ಕನ್ನಡಕ್ಕೆ ಭಾಷಾಂತರಿಸಿದ್ದಾರೆ. ಎರಡನೇ ಲೇಖಕರು ಗೊರೂರು ರಾಮಸ್ವಾಮಿ ಅಯ್ಯಂಗಾರು, ಅನುವಾದಕರು, ಭಾಷಾಂತರಕಾರರು. ಗೊರೂರು ರಾಮಸ್ವಾಮಿ ಅಯ್ಯಂಗಾರರು ಹಾಸನ ಜಿಲ್ಲೆಯ ಗೊರೂರು ಗ್ರಾಮದವರು. ಇವರು ಸಾವಿರದ ಒಂಬೈನೂರ ನಾಲ್ಕನೇ ಜುಲೈ ನಾಲ್ಕರಂದು ಜನಿಸಿದರು. ಇವರು ಹೊಸಗನ್ನಡ ಸಾಹಿತ್ಯದಲ್ಲಿ ಕತೆ, ಕಾದಂಬರಿ, ಪ್ರಬಂಧ, ಜೀವನಚರಿತ್ರೆ, ಪ್ರವಾಸ ಕಥನ, ಅನುವಾದ ಮುಂತಾದ ವಿವಿಧ ಪ್ರಕಾರಗಳಲ್ಲಿ ಅರವತ್ತಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಅವರ ಕೃತಿಗಳಲ್ಲಿ ಗ್ರಾಮೀಣ ಸಂಸ್ಕೃತಿ ಹಾಗೂ ಗಾಂಧಿ ಚಿಂತನೆಗಳನ್ನು ಕಾಣಬಹುದು. ಶ್ರೀಯುತರ ಕೃತಿಗಳೆಂದರೆ ಸ್ವಾತಂತ್ರ್ಯವೇ ಧರ್ಮ, ಹೇಮಾವತಿ ತೀರದಲ್ಲಿ ಮತ್ತು ಇತರ ಪ್ರಬಂಧಗಳು, ಹಳ್ಳಿಯ ಹಾಡು, ಮೆರವಣಿಗೆ, ನಮ್ಮೂರಿನ ರಸಿಕರು, ಗರುಡಗಂಬದ ದಾಸಯ್ಯ ಮುಂತಾದವು ಅವರು ರಚಿಸಿದ ಪ್ರಮುಖ ಕೃತಿಗಳು. ಇವರು ಇಪ್ಪತ್ತೆಂಟನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ನಿಧನರಾದರು. ಪ್ರಸ್ತುತ ಗದ್ಯಭಾಗವನ್ನು ಗೊರೂರು ರಾಮಸ್ವಾಮಿ ಅಯ್ಯಂಗಾರರು ಅನುವಾದಿಸಿರುವ ಮೋಹನದಾಸ ಕರಮಚಂದ ಗಾಂಧಿಯವರ ನನ್ನ ಸತ್ಯಾನ್ವೇಷಣೆ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. Gandhijiyavara balya ಪಾಠ ಪ್ರವೇಶ. ಪ್ರತಿಯೊಬ್ಬ ವ್ಯಕ್ತಿಯು ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಆತನ ಬಾಲ್ಯ ಪ್ರಮುಖ ಪಾತ್ರ ವಹಿಸುತ್ತದೆ. ವಿದ್ಯಾರ್ಥಿ ಜೀವನದಲ್ಲಿ ನೋಡಿದ್ದು, ಕೇಳಿದ್ದು, ಕಲಿತದ್ದು, ಇಟ್ಟುಕೊಂಡ ಆದರ್ಶ, ಪಡೆದ ಪ್ರೇರಣೆ ಇವು ಆತನ ಜೀವನದ ಉದ್ದಕ್ಕೂ ಪ್ರಭಾವ ಬೀರುತ್ತವೆ. ಹೀಗಾಗಿಯೇ ಗಾಂಧೀಜಿ ತಮ್ಮ ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗ ಶಾಲೆಯಲ್ಲಿ ನಡೆದ ಒಂದು ಘಟನೆ ಹಾಗೂ ನೋಡಿದ ಎರಡು ನಾಟಕಗಳು ಸತ್ಯದ ದಾರಿಯಲ್ಲಿ ನಡೆಯುವಂತೆ ಅವರನ್ನು ಪ್ರೇರೇಪಿಸಿದವು. ಶ್ರವಣಕುಮಾರ ಹಾಗೂ ಹರಿಶ್ಚಂದ್ರರ ಆದರ್ಶದ ನೆರಳಿನಲ್ಲೇ ಬಾಳಿ ಬದುಕು ರೂಪಿಸಿಕೊಂಡ ಗಾಂಧೀಜಿ ದೇಶಕ್ಕೆ ಆಸ್ತಿಯಾದರು, ಇಡೀ ಜಗತ್ತಿಗೆ ಬೆಳಕಾದರು. ಗಾಂಧೀಜಿಯವರಂತೆ shivaji, Bhagat Singh, chandrashekharazad, lalbahadurshastri, SwamiVivekananda ಮುಂತಾದ ವ್ಯಕ್ತಿಗಳು ತಮ್ಮ ಬಾಲ್ಯದಲ್ಲಿ ಅನುಸರಿಸಿದ ಆದರ್ಶಗಳಿಂದಲೇ ಮಹಾತ್ಮರಾದರು. ತಾವು ಅವರಂತೆ ಸತ್ಯ ಮಾರ್ಗದಲ್ಲಿ ನಡೆಯುವುದಕ್ಕೆ ಈ ಪಾಠ ಪ್ರೇರಣೆ ನೀಡುತ್ತದೆ. ನಮ್ಮ ತಂದೆ Porbandar ನ್ನು ಬಿಟ್ಟು ರಾಜಕೋಟೆಯ ರಾಜಾಸ್ಥಾನಿಕ ನ್ಯಾಯಾಲಯದ ಸದಸ್ಯರಾಗಿ ಹೊರಟಾಗ ನನಗೆ ಕೇವಲ ಏಳು ವರ್ಷಗಳು.
ಅಲ್ಲಿ ನನ್ನನ್ನು ಪ್ರಾಥಮಿಕ ಶಾಲೆಗೆ ಸೇರಿಸಿದರು. ಆ ದಿನಗಳಲ್ಲಿ ನನಗೆ ಬೋಧಿಸಿದ ಉಪಾಧ್ಯಾಯರ ಹೆಸರುಗಳು ಮೊದಲಾದ ವಿವರಗಳೆಲ್ಲ ನನಗೆ ಚೆನ್ನಾಗಿ ನೆನಪಿದೆ. ಪೋರಬಂದರಿನಲ್ಲಿ ಇದ್ದಂತೆ ಇಲ್ಲಿಯೂ ನನ್ನ ವಿದ್ಯಾಭ್ಯಾಸದ ವಿಷಯದಲ್ಲಿ ಹೇಳಬೇಕಾದ ಹೆಚ್ಚಿನದು ಏನೂ ಇಲ್ಲ. ನಾನು ಸಾಮಾನ್ಯ ಯೋಗ್ಯತೆಯುಳ್ಳ ವಿದ್ಯಾರ್ಥಿಯಾಗಿದ್ದೆನು. ಆ ಪಾಠಶಾಲೆಗೆ ಸಮೀಪದಲ್ಲಿದ್ದ ಮತ್ತೊಂದು ಶಾಲೆ ಮುಗಿಸಿ ಮುಂದೆ ಪ್ರೌಢಶಾಲೆಯನ್ನು ಮುಟ್ಟುವ ವೇಳೆಗೆ ನನಗೆ ಹನ್ನೆರಡು ವರ್ಷ ತುಂಬಿತ್ತು. ಆ ಕಾಲದಲ್ಲಿ ನಾನು ಶಿಕ್ಷಕರಿಗಾಗಲಿ ಸ್ನೇಹಿತರಿಗಾಗಲಿ ಎಂದೂ ಸುಳ್ಳು ಹೇಳಿದ ನೆನಪಿಲ್ಲ. ನಾನು ಬಹಳ ನಾಚಿಕೆಯ ಸ್ವಭಾವದವನು ಆಗಿದ್ದೆನು. ಯಾರ ಜೊತೆಗೂ ಸೇರುತ್ತಿರಲಿಲ್ಲ. ನನ್ನ ಪುಸ್ತಕ, ಪಾಠಗಳು ಇವೇ ನನ್ನ ಮಿತ್ರರು. ಗಂಟೆ ಹೊಡೆಯುವ ಹೊತ್ತಿಗೆ ಶಾಲೆಗೆ ಹೋಗುವುದು, ಶಾಲೆ ಮುಗಿಯುತ್ತಲೇ ಮನೆಗೆ ಓಡುವುದು ಇದು ನನ್ನ ದಿನನಿತ್ಯದ ಅಭ್ಯಾಸವಾಗಿತ್ತು. ನಾನು ನಿಜವಾಗಿಯೇ ಓಡಿಯೇ ಮನೆ ಸೇರುತ್ತಿದ್ದೆ. ಏಕೆಂದರೆ ನನಗೆ ಯಾರೊಂದಿಗೂ ಮಾತನಾಡುವ ಧೈರ್ಯವಿರಲಿಲ್ಲ. ಯಾರಾದರೂ ನನ್ನನ್ನು ಕುಚೋದ್ಯ ಮಾಡುವರು ಎಂಬ ಭಯ ನನಗಿತ್ತು. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ ಮಕ್ಕಳ. ಸ್ನೇಹಿತರೆ, ನಮ್ಮ ತಂದೆಯವರು ಅಂದರೆ ಗಾಂಧೀಜಿಯವರ ತಂದೆಯವರು ಪೋರಬಂದರ್ನ ಬಿಟ್ಟು ರಾಜಕೋಟೆಯ ರಾಜಸ್ಥಾನಿಕ ನ್ಯಾಯಾಲಯದಲ್ಲಿ ಸದಸ್ಯರಾಗಿ ಹೊರಟಾಗ ನನಗೆ ಕೇವಲ ಏಳು ವರ್ಷಗಳು. ಅಂದರೆ Porbandar ಇದು Gujarat ನಲ್ಲಿ ಬರುತ್ತೆ. ಅಲ್ಲಿ ಬಿಟ್ಟು ರಾಜಕೋಟೆಯ ರಾಜಸ್ಥಾನಿಕ ಒಂದು ಕೋರ್ಟ್ ನ್ಯಾಯಾಲಯದಲ್ಲಿ ಸದಸ್ಯರಾಗಿ ಹೊರಡ್ತಾರೆ. ಆಗ ಗಾಂಧೀಜಿಗೆ ನನಗೆಂದರೆ ಗಾಂಧೀಜಿಗೆ ಕೇವಲ ಏಳು ವರ್ಷ ಆಗಿರುತ್ತೆ. ಅಲ್ಲಿ ಗಾಂಧೀಜಿಯನ್ನು ನನ್ನನ್ನು ಅಂದರೆ ಗಾಂಧೀಜಿಯನ್ನು ಮಹಾತ್ಮ ಗಾಂಧೀಜಿಯನ್ನು ಮೋಹನದಾಸ ಕರಮಚಂದ ಗಾಂಧೀಜಿಯನ್ನು ಪ್ರಾಥಮಿಕ ಶಾಲೆಗೆ ಸೇರಿಸಿದರು. ಪ್ರಾಥಮಿಕ ಶಾಲೆ ನಿಮಗೆಲ್ಲ ಗೊತ್ತಿದೆಯಲ್ಲ, ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿಯವರೆಗೂ ಅದು. ಆ ದಿನಗಳಲ್ಲಿ ಗಾಂಧೀಜಿಯವರಿಗೆ ಬೋಧಿಸಿದ ಅಂದರೆ ಟೀಚಿಂಗ್ ಮಾಡಿದ ಉಪಾಧ್ಯಾಯರ ಹೆಸರುಗಳು ಮೊದಲಾದ ಇವರುಗಳೆಲ್ಲ ನನಗೆ ಚೆನ್ನಾಗಿ ನೆನಪಿದೆ ಅಂತ ಹೇಳ್ತಾ ಇದ್ದಾರೆ. ಪೋರಬಂದರ್ನಲ್ಲಿ ಇದ್ದಂತೆ ಇಲ್ಲಿಯೂ ನನ್ನ ವಿದ್ಯಾಭ್ಯಾಸದ ವಿಷಯದಲ್ಲಿ ಹೇಳಬೇಕಾದ್ದು ಹೆಚ್ಚಿ ಹೆಚ್ಚಿನದೇನೂ ಇಲ್ಲ, ಅಂದರೆ ಜಾಸ್ತಿ ಏನಿಲ್ಲ. ನಾನು ಸಾಮಾನ್ಯ ಯೋಗ್ಯತೆಯುಳ್ಳ ವಿದ್ಯಾರ್ಥಿಯಾಗಿದ್ದೇನೆ. ಸಾಮಾನ್ಯ ವಿದ್ಯಾರ್ಥಿ, ಜನರಲ್ ಸ್ಟೂಡೆಂಟ್ ಆಗಿರು, ರ್ಯಾಂಕ್ ಸ್ಟೂಡೆಂಟು, ಪ್ರತಿಭಾವಂತರೇನಾಗಿರಲಿಲ್ಲ. ಆ ಪಾಠಶಾಲೆಗೆ, ಆ ಸ್ಕೂಲ್ಗೆ ಸಮೀಪದಲ್ಲಿದ್ದ ಮತ್ತೊಂದು ಶಾಲೆ ಮುಗಿಸಿ ಮುಂದೆ ಪ್ರೌಢಶಾಲೆ ಹೈಸ್ಕೂಲ್ ಶಿಕ್ಷಣವನ್ನು ಮುಟ್ಟುವ ವೇಳೆಗೆ ನನಗೆ ಹನ್ನೆರಡು ವರ್ಷ ತುಂಬಿತ್ತು. ಆ ಕಾಲದಲ್ಲಿ ಗಾಂಧೀಜಿಯವರು ಶಿಕ್ಷಕರಿಗಾಗಲಿ ಸ್ನೇಹಿತರಿಗಾಗಲಿ ಎಂದು ಯಾವತ್ತೂ ಸಹ ಸುಳ್ಳು ಹೇಳಿರಲ್ವಂತೆ. ಗಾಂಧೀಜಿಯವರ ಸ್ವಭಾವದ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ನಾನು ಬಹಳ ನಾಚಿಕೆ ಸ್ವಭಾವದವನಾಗಿದ್ದೆನು. ಗಾಂಧೀಜಿ ಬಹಳ ನಾಚಿಕೆ ಸ್ವಭಾವದವರಾಗಿದ್ದರು. ಯಾರ ಜೊತೆಗೂ ಸೇರುತ್ತಿರಲಿಲ್ಲ, ಒಬ್ಬಂಟಿಯಾಗಿದ್ದರು. ಇವರಿಗೆ ಸ್ನೇಹಿತರು ಯಾರಪ್ಪ ಅಂದರೆ ಪುಸ್ತಕ ಮತ್ತು ಪಾಠಗಳು. ಗಂಟೆ ಹೊಡೆಯೋ ಹೊತ್ತಿಗೆ ಅಂದರೆ ಸ್ಕೂಲ್ ಬೆಲ್ ರಿಂಗ್ ಆಗೋ ಹೊತ್ತಿಗೆ ಶಾಲೆಗೆ ಹೋಗ್ತಿದ್ರು. ಸ್ಕೂಲ್ ಮುಗಿದೋದ ಮೇಲೆ ಮನೆಗೆ ಬರ್ತಾಯಿದ್ರು, ಓಡೋಡಿ ಬರ್ತಿದ್ರು. ಇದು ಅವರ ದಿನನಿತ್ಯದ ಅಭ್ಯಾಸ ಆಗಿತ್ತು. ನಾನು ನಿಜವಾಗಿಯೂ ಓಡಿಯೇ ಮನೆ ಸೇರ್ತಿದ್ದೆ. ಗಾಂಧೀಜಿ ನಿಜವಾಗಿಯೂ ಸಹ ಓಡೋಡೋಗಿ ಮನೆ ಸೇರ್ತಿದ್ರು. ಏಕೆಂದರೆ ನನಗೆ ಯಾರೊಂದಿಗೂ ಮಾತನಾಡುವ ಧೈರ್ಯವಿರಲಿಲ್ಲ. ಅವ್ರು ಯಾರೊಂದಿಗೂ ಸಹ ಮಾತನಾಡುವಂಥ ಧೈರ್ಯ ಇರಲಿಲ್ಲ. ಯಾಕಪ್ಪ ಅಂದರೆ ಯಾರಾದರೂ ನನ್ನನ್ನು ಕುಚೋದ್ಯ, ಕುಚೋದ್ಯ ಅಂದರೆ ಅಪಹಾಸ್ಯ, ಮಾಡುವರು ಎಂಬ ಭಯ ಗಾಂಧೀಜಿ ಕಾಡ್ತಾ ಇತ್ತು. ಪ್ರೌಢಶಾಲೆಯ ಮೊದಲನೇ ವರ್ಷದ ಪರೀಕ್ಷೆಯ ವೇಳೆಯಲ್ಲಿ ನಡೆದ ಘಟನೆಯೊಂದನ್ನು ಹೇಳಬೇಕು. ಇಲ್ಲಿ ಗಾಂಧೀಜಿಯವರು My experiment with truth ಹೇಳ್ತಾ ಇದ್ದಾರೆ. ಇನ್ಸ್ಪೆಕ್ಟರ್ ಮಿಸ್ಟರ್ ಗೈಲ್ಸ್ ಪರಿಶೀಲನೆಗಾಗಿ ಶಾಲೆಗೆ ಬಂದಿದ್ದರು. ಅವರು ಮೊದಲನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಐದು ಪದಗಳನ್ನು ಬರೆಯಲು ಕೊಟ್ಟರು. ಅವುಗಳ ಪೈಕಿ kettle ಎಂಬ ಪದವು ಒಂದು. ನಾನು ಅದನ್ನು ತಪ್ಪಾಗಿ ಬರೆದೆ. ನಮ್ಮ ಉಪಾಧ್ಯಾಯರು ತಮ್ಮ ಪಾದರಕ್ಷೆಯ ತುದಿಯಿಂದ ನನ್ನನ್ನು ಎಚ್ಚರಿಸಲು ಪ್ರಯತ್ನಿಸಿದರು. ನಾನು ಆ ಸೂಚನೆಯಂತೆ ನಡೆಯಲಿಲ್ಲ. ಮುಂದಿನ ಹುಡುಗನ ಸ್ಲೇಟನ್ನು ನೋಡಿಕೊಂಡು ತನ್ನ ತಪ್ಪನ್ನು ತಿದ್ದಿಕೊಳ್ಳಬೇಕೆಂದು ನಮ್ಮ ಉಪಾಧ್ಯಾಯರ ಉದ್ದೇಶ. ಅದು ನನಗೆ ಒಪ್ಪಿಗೆಯಾಗಲಿಲ್ಲ. ಏಕೆಂದರೆ ನಾವು ಕಾಪಿ ಮಾಡದಂತೆ ನೋಡಿಕೊಳ್ಳುವುದೇ ಉಪಾಧ್ಯಾಯರ ಕೆಲಸವೆಂದು ನಾನು ತಿಳಿದಿದ್ದೆ. ಇದರ ಪರಿಣಾಮವಾಗಿ ನನ್ನನ್ನು ಹೊರತು ಉಳಿದ ಹುಡುಗರೆಲ್ಲ ಐದು ಪದಗಳನ್ನು ಸರಿಯಾಗಿ ಬರೆದಿದ್ದರು. ನಾನೊಬ್ಬನೇ ದಡ್ಡ. ಇದಾದ ಮೇಲೆ ಉಪಾಧ್ಯಾಯರು ನನ್ನ ಮೂರ್ಖತನವನ್ನು ನನಗೆ ತೋರಿಸುವುದಕ್ಕೆ ಪ್ರಯತ್ನಪಟ್ಟರು. ಅದರಿಂದ ಅವರಿಗೆ ವೃಥಾ ಶ್ರಮವಾಯಿತೇ ಹೊರತು ಕಾಪಿ ಮಾಡುವ ಕಲೆ ನನಗೆ ಕೊನೆಗೂ ಬರಲೇ ಇಲ್ಲ. ಇಷ್ಟಾದರೂ ಉಪಾಧ್ಯಾಯರಲ್ಲಿದ್ದ ನನಗಿದ್ದ ಗೌರವ ಕಿಂಚಿತ್ತೂ ಕಡಿಮೆಯಾಗಲಿಲ್ಲ. ಏಕೆಂದರೆ ಹಿರಿಯರ ದೋಷಗಳನ್ನು ಎಣಿಸದಿರುವುದು ನನ್ನ ಸ್ವಾಭಾವಿಕ ಗುಣವಾಗಿತ್ತು. ಅನಂತರ ಆ ಉಪಾಧ್ಯಾಯರ ಇತರ ದೋಷಗಳು ನನಗೆ ತಿಳಿದು ಬಂದವು. ಆದರೆ ಅವರಲ್ಲಿ ನನ್ನ ಆದರಭಾವ ಕಡಿಮೆಯಾಗಲಿಲ್ಲ. ಹಿರಿಯರ ಆಣತಿಯನ್ನು ಪಾಲಿಸುವುದು ನಮ್ಮ ಕರ್ತವ್ಯ, ಅವರ ಕಾರ್ಯವನ್ನು ಪರೀಕ್ಷಿಸುವುದಲ್ಲ ಎಂಬುದನ್ನು ನಾನು ಅರಿತಿದ್ದೆ. ಇಲ್ಲಿ ಯಾರ್ದರ್ಥ ಪ್ರೌಢಶಾಲೆ ಹೈಸ್ಕೂಲಿಗೆ ಬಂದಾಗ ಮೊದಲನೇ ವರ್ಷ ಅಂದರೆ ಎಂಟನೇ ತರಗತಿಯ ಪರೀಕ್ಷೆ ವೇಳೆಯಲ್ಲಿ ಒಂದು ಘಟನೆ ನಡೆಯುತ್ತೆ. ಇನ್ಸ್ಪೆಕ್ಟ್ರು ಶಾಲಾ ತಪಾಸಣೆಗಾಗಿ ಮಿಸ್ಟರ್ ಗೈಲ್ಸು ಪರಿಶೀಲನೆಗಾಗಿ ಬಂದಿರ್ತಾರೆ. ತಪಾಸಣೆ ಮಾಡುವುದಕ್ಕೆ, ಪರಿಶೀಲನೆ ಅಂದರೆ ತಪಾಸಣೆ, ಚೆಕಿಂಗ್ ಮಾಡೋಕ್ಕೆ ಬರ್ತಾರಲ್ಲ ಅವರು. ಅವರು ಮೊದಲನೇ ತರಗತಿ ವಿದ್ಯಾರ್ಥಿಗಳಿಗೆ ಐದು ಪದಗಳನ್ನು ಬರೆಯಲು ಕೊಡ್ತಾರೆ. ಐದು ಪದ ಪದಗಳನ್ನು ಅವುಗಳ ಪೈಕಿ kettle ಎಂಬ ಪದವು ಒಂದಾಗಿರುತ್ತೆ. ನಾನು ಅದನ್ನು ತಪ್ಪಾಗಿ ಬರೆದೆ. ನಾನು ಅಂದರೆ ಇಲ್ಲಿ ಗಾಂಧೀಜಿಯವರು ಅದನ್ನು ತಪ್ಪಾಗಿ ಬರೀತಾರೆ. ನಮ್ಮ ಉಪಾಧ್ಯಾಯರು, ಅವರ ಟೀಚರು, ಶಿಕ್ಷಕರು ತಮ್ಮ ಅವರ ಪಾದರಕ್ಷೆ ಅಂದರೆ ಚಪ್ಪಲಿಯ ತುದಿಯಿಂದ ನನ್ನನ್ನು ಎಚ್ಚರಿಸ್ತಾರೆ, ಪ್ರಯತ್ನ ಪಡ್ತಾರೆ, ಎಚ್ಚರಿಸಲು ಪ್ರಯತ್ನ ಪಡ್ತಾರೆ. ನಾನು ಆ ಸೂಚನೆಯಂತೆ ನಡೆಯಲಿಲ್ಲ ಅಂದರೆ ಗಾಂಧೀಜಿ ಯಾವುದೇ ಸೂಚನೆಯನ್ನು, ಶಿಕ್ಷಕರ ಸೂಚನೆಯನ್ನು ಪಾಲಿಸಲಿಲ್ಲ. ಮುಂದಿನ ಹುಡುಗನ ಸ್ಲೇಟನ್ನು ನೋಡಿಕೊಂಡು ಮುಂದಿನ ಹುಡುಗನ ಸ್ಲೇಟನ್ನು ನೋಡಿಕೊಂಡು ನನ್ನ ತಪ್ಪನ್ನು ತಿದ್ದಿಕೊಳ್ಳಬೇಕೆಂಬುದು ನಮ್ಮ ಉಪಾಧ್ಯಾಯರ ಉದ್ದೇಶ. ಆ ಶಿಕ್ಷಕರ ಉಪಾಧ್ಯಾಯರ ಉದ್ದೇಶ ಏನಾಗಿರುತ್ತಪ್ಪ ಅಂದರೆ, ಗಾಂಧೀಜಿ kettle ಶಬ್ದವನ್ನು ತಪ್ಪಾಗಿ ಬರ್ದಿದ್ರಲ್ಲ, ಕೆಟೆಲ್ನ ಆ ಶಬ್ದವನ್ನು, ಆ ಪದವನ್ನು ಮುಂದಿನ ಹುಡುಗನ ಸ್ಲೇಟಿನಿಂದ ನೋಡಿಕೊಂಡು ಬರೆಯುವುದು ಶಿಕ್ಷಕರ ಉದ್ದೇಶ ಇರುತ್ತೆ. ಆದರೆ ಗಾಂಧೀಜಿಯವರಿಗೆ ಆ ಉದ್ದೇಶ ಸರಿ ಕಾಣಿಸಲ್ಲ. ಏಕೆಂದರೆ ನಾವು ಕಾಪಿ ಮಾಡದಂತೆ ನೋಡಿಕೊಳ್ಳುವುದೇ ಉಪಾಧ್ಯಾಯರ ಕೆಲಸವೆಂದು ಗಾಂಧೀಜಿ ತಿಳಿದಿರ್ತಾರೆ. ಇದರ ಪರಿಣಾಮವಾಗಿ ನನ್ನನ್ನು ಹೊರತು ಉಳಿದ ಹುಡುಗರೆಲ್ಲ ಐದು ಪದಗಳು, ಐದು ಶಬ್ದ ಪದಗಳು, ವರ್ಡ್ಗಳನ್ನು ಸರಿಯಾಗಿ ಬರೆದಿರ್ತಾರೆ. ನಾನೊಬ್ಬನೇ ದಡ್ಡ. ಇಲ್ಲಿ ಗಾಂಧೀಜಿ ದಡ್ಡರಾಗ್ತಾರೆ. ಇದಾದ ಮೇಲೆ ಉಪಾಧ್ಯಾಯರು ನನ್ನ ಮೂರ್ಖತನವನ್ನು ನನಗೆ ತೋರಿಸುವುದಕ್ಕೆ ಪ್ರಯತ್ನ ಪಟ್ಟರು. ಉಪಾಧ್ಯಾಯರು ಕ್ಲಾಸಿಗೆ ಬರ್ತಾರೆ. ಕ್ಲಾಸಿಗೆ ಬಂದು ನೋಡು, ಎಲ್ಲ ಸರಿಯಾಗಿ ಐದು ಶಬ್ದಗಳನ್ನು ಮಿಸ್ಟರ್ ಗೈಲ್ಸ್ ಕೊಟ್ಟಂತೆ ಪದಗಳನ್ನು ಬರೆದ್ರು, ನೀನೊಬ್ಬನೇ ಬರಲಿಲ್ಲ, ನೀನು ದಡ್ಡ, ಹಾಗೆ ಹೀಗೆ ಅಂತ ಅವನಿಗೆ ಹೇಳ್ತಾರೆ. ಯಾರಿಗೆ? ಗಾಂಧೀಜಿಯವ್ರಿಗೆ ಹೇಳ್ತಾರೆ. ಆದ್ದರಿಂದ ಅವರಿಗೆ ವೃಥಾಶ್ರಮವಾಯಿತು ಹೊರತು ಕಾಪಿ ಮಾಡುವ ಕಲೆ ನನಗೆ ಕೊನೆಗೂ ಸಹ ಬರಲಿಲ್ಲ. ಅಂದರೆ ಗಾಂಧೀಜಿಯವರಿಗೆ ಕಾಪಿ ಮಾಡುವ ಕಲೆ ಅವರ ಜೀವನ ಪರ್ಯಂತ ಬರದೇ ಇಲ್ಲ. ಆದರೆ ಈ ಶ್ರಮ ಉಪಾಧ್ಯಾಯರಿಗೆ ಮುಖಭಂಗ ಆಗುತ್ತೆ. ಮುಂದೆ ಇಷ್ಟಾದರೂ ಉಪಾಧ್ಯಾಯರಲ್ಲಿ ನನಗಿದ್ದ ಗೌರವ ಕಿಂಚಿತ್ತೂ ಕಡಿಮೆ ಆಗಲಿಲ್ಲ. ಇಷ್ಟು ಮಾಡಿದರೂ ಸಹ ಆ ಶಿಕ್ಷಕರು ಗಾಂಧೀಜಿಯವರಿಗೆ, ಆ ಶಿಕ್ಷಕರು ಅಂದರೆ ಉಪಾಧ್ಯಾಯರಲ್ಲಿ ನನಗಿದ್ದ ಗೌರವ ಕಿಂಚಿತ್ತು ಅಂದರೆ ಸ್ವಲ್ಪವೂ ಕಡಿಮೆ ಆಗಲಿಲ್ಲ. ಕಿಂಚಿತ್ತು ಅಂದರೆ ಸ್ವಲ್ಪವೂ ಕಡಿಮೆ ಆಗಲ್ಲ. ಏಕೆಂದರೆ ಹಿರಿಯರ ದೋಷಗಳನ್ನು ಎಣಿಸದಿರುವುದು ನನ್ನ ಸ್ವಾಭಾವಿಕ ಗುಣವಾಗಿತ್ತು. ಗಾಂಧೀಜಿಯವರ ಸ್ವಾಭಾವಿಕ ಗುಣ ಅಂದರೆ ಹಿರಿಯರ ದೋಷಗಳು ಅವರೇನು ತಪ್ಪು ಮಾಡಿದ್ರು ಅನ್ನೋದನ್ನ ಬೆಟ್ ಮಾಡಿ ತೋರಿಸೋದಾಗಿರಲ್ಲ. ಅನಂತರ ಆ ಉಪಾಧ್ಯಾಯರ ಇತರ ದೋಷಗಳು ಸಹ ಗಾಂಧೀಜಿ ತಿಳಿದು ಬರ್ತವೆ. ಆದರೆ ಅವರಲ್ಲಿ ನನ್ನ ಆದರ ಭಾವ ಕಡಿಮೆ ಆಗಲಿಲ್ಲ. ಆದರ ಭಾವ ಅಂದರೆ ಗೌರವ, ಗೌರವ ಭಾವನೆ ಕಡಿಮೆ ಆಗಲಿಲ್ಲ. ಹಿರಿಯರ ಆಣತಿ, ಆಣತಿ ಅಂದರೆ ಆಜ್ಞೆ, ಆದೇಶ, ಆಜ್ಞೆಯನ್ನು ಪಾಲಿಸುವುದು ನಮ್ಮ ಕರ್ತವ್ಯ, ಪರೀಕ್ಷಿಸುವುದಲ್ಲ ಅನ್ನೋದು ಗಾಂಧೀಜಿ ಅರ್ಥಕೊಂಡಿರ್ತಾರೆ. ಇದೇ ಸಮಯದಲ್ಲಿ ನಡೆದ ಮತ್ತೆರಡು ಸಂಗತಿಗಳು ಯಾವಾಗಲೂ ನನ್ನ ನೆನಪಿನಲ್ಲಿ ಉಳಿದಿವೆ. ಪಠ್ಯ ಪುಸ್ತಕಗಳನ್ನು ಹೊರತು ಬೇರೆ ಏನನ್ನು ಓದುವುದು ಸಾಧಾರಣವಾಗಿ ನನಗೆ ಸೇರುತ್ತಿರಲಿಲ್ಲ. ನಿತ್ಯದ ಪಾಠಗಳನ್ನಂತೂ ಓದಲೇಬೇಕಾಗಿತ್ತು. ಉಪಾಧ್ಯಾಯರು ನನ್ನನ್ನು ಗದರಿಸುವುದು ನನಗೆ ಇಷ್ಟವಿರಲಿಲ್ಲ, ಅವರಿಗೆ ಮೋಸ ಮಾಡಲು ನನಗೆ ಇಷ್ಟವಿರಲಿಲ್ಲ. ಆದುದರಿಂದಲೇ ಪಾಠವನ್ನು ಏನೋ ಓದುತ್ತಿದ್ದೆ, ಆದರೆ ಪಾಠದಲ್ಲಿ ಮನಸ್ಸಿರ್ತಿರಲಿಲ್ಲ. ಹೀಗೆ ಪಾಠಗಳನ್ನು ಸರಿಯಾಗಿ ಓದುತ್ತಿರಲಿಲ್ಲವೆಂದ ಮೇಲೆ ಇನ್ನು ಇತರೆ ಹೆಚ್ಚಿನ ವ್ಯಾಸಂಗದ ಪ್ರಶ್ನೆ ಎಲ್ಲಿ ಬಂತು? ಆದರೆ ಹೇಗೋ ನಮ್ಮ ತಂದೆ ಕೊಂಡುಕೊಂಡು ಬಂದಿದ್ದ ಒಂದು ಪುಸ್ತಕ ನನ್ನ ಕಣ್ಣಿಗೆ ಬಿತ್ತು. ಅದರ ಹೆಸರು ಶ್ರವಣನ ಪಿತೃಭಕ್ತಿ ನಾಟಕ. ಅದನ್ನು ನಾನು ಅತ್ಯಂತ ಆಸಕ್ತಿಯಿಂದ ಓದಿದೆ. ಅದೇ ಸಮಯದಲ್ಲಿ ಸಂಚಾರಿ ಬೊಂಬೆ ಪ್ರದರ್ಶಕರು ನಮ್ಮ ಊರಿಗೆ ಬಂದರು. ಅವರು ನನಗೆ ತೋರಿಸಿದ ಒಂದು ಚಿತ್ರ, ಶ್ರವಣ ತನ್ನ ಕುರುಡು ತಂದೆ ತಾಯಿಯರನ್ನು ಅಡ್ಡೆಯಲ್ಲಿ ಕೂರಿಸಿಕೊಂಡು ಅದನ್ನು ಹೆಗಲ ಮೇಲೆ ಹೊತ್ತುಕೊಂಡು ಯಾತ್ರೆಗಾಗಿ ಹೋಗುತ್ತಿದ್ದ ಚಿತ್ರ.
ಆ ಪುಸ್ತಕ, ಆ ದೃಶ್ಯ ಎರಡೂ ನನ್ನ ಅಂತರಂಗದಲ್ಲಿ ಶಾಶ್ವತವಾಗಿ ಅಂಕಿತವಾದವು. ಇಗೋ, ಇಲ್ಲಿ ನಿನಗೊಂದು ಆದರ್ಶವಿದೆ, ಅದನ್ನು ಅನುಸರಿಸು ಎಂದು ನನಗೆ ನಾನೇ ಹೇಳಿಕೊಂಡೆ. ಶ್ರವಣ ಮರಣ ಹೊಂದಲು ಅವನ ಮಾತಾಪಿತೃಗಳ ಆರ್ತ ವಿಲಾಪ ನನ್ನ ಕಿವಿಗೆ ಈಗಲೂ ಕೇಳುವಂತಿದೆ. ಆ ರಾಗ ಆ ನನ್ನ ಹೃದಯವನ್ನು ಕರಗಿಸಿತು. ನಮ್ಮ ತಂದೆ ತಂದುಕೊಟ್ಟಿದ್ದ ರಾಗಮಾಲಿಕೆಯಲ್ಲಿ ಅದನ್ನು ಬಾರಿಸಲು ಕಲಿತೆ. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ಇದೇ ಸಮಯದಲ್ಲಿ ಮತ್ತೆರಡು ಸಂಗತಿಗಳು ನಡೀತವೆ. ಆ ಘಟನೆಗಳು ಯಾವಾಗಲೂ ಸಹ ಗಾಂಧೀಜಿಯವರ ನೆನಪಿನಲ್ಲಿ ಉಳಿದಿವೆ. ಪಠ್ಯ ಪುಸ್ತಕಗಳು ಅಂದರೆ ಆ ವರ್ಷದ ಪಠ್ಯಗಳು ಪುಸ್ತಕಗಳನ್ನು ಹೊರತು ಬೇರೆ ಏನನ್ನೂ ಓದುವುದು ಗಾಂಧೀಜಿಯವರಿಗೆ ಇಷ್ಟವಾಗ್ತಿರಲಿಲ್ಲ. ನಿತ್ಯದ ಪ್ರತಿನಿತ್ಯದ ಪಾಠಗಳನ್ನಂತೂ ಓದಲೇಬೇಕಾಯ್ತಲ್ವಾ. ಉಪಾಧ್ಯಾಯರು ನನ್ನನ್ನು ಗದರಿಸುವುದು, ಗದರಿಸುವುದು ಅಂದರೆ ಎದುರಿಸುವುದು ನನಗೆ ಇಷ್ಟವಿರಲಿಲ್ಲ. ಗಾಂಧೀಜಿಯವ್ರಿಗೆ ಇಷ್ಟ ಆಗ್ತಿರ್ಲಿಲ್ವಂತೆ. ಅವರಿಗೆ ಮೋಸ ಮಾಡಲು ಸಹ ಗಾಂಧೀಜಿಗೆ ಇಷ್ಟವಿರಲಿಲ್ವಂತೆ. ಆದ್ದರಿಂದ ಪಾಠವನ್ನು ಏನೇ ಓದ್ತಿದ್ರು, ಆದರೆ ಪಾಠದಲ್ಲಿ ಮನಸ್ಸಿರ್ತಿರ್ಲಿಲ್ವಂತೆ ನೋಡ್ರಿ. ಹೀಗೆ ಪಾಠಗಳನ್ನು ಸರಿಯಾಗಿ ಓದುತ್ತಿರಲಿಲ್ಲ ಎಂದ ಮೇಲೆ ಇನ್ನು ಇನ್ನು ಹೆಚ್ಚಿನ ವ್ಯಾಸಂಗ ಸ್ಟಡಿ ಮಾಡೋದು ಪ್ರಶ್ನೆ ಎಲ್ಲಿ ಬರುತ್ತೆ. ಆದರೆ ಹೇಗೋ ನಮ್ಮ ತಂದೆ ಅಂದರೆ ಕರಮಚಂದ ಗಾಂಧೀಜಿಯವರು ಕೊಂಡುಕೊಂಡು ಬಂದಿದ್ದ ಒಂದು ಪುಸ್ತಕ ಒಂದು ಪುಸ್ತಕ ಗಾಂಧಿ ಕಣ್ಣಿಗೆ ಬೀಳುತ್ತೆ. ಅದರ ಹೆಸರು ಶ್ರವಣನ ಪಿತೃಭಕ್ತಿ ನಾಟಕ. ನೋಡಿ, ಟೈಟಲ್ ಹೇಗಿದೆ, ಶ್ರವಣನ ಪಿತೃಭಕ್ತಿ ನಾಟಕ. ಪಿತೃ ಮಾತಾ ಪಿತ್ ಪಿತೃ ತಂದೆ ತಾಯಿಗಳ ಮೇಲೆ ಇಟ್ಟಂಥ ಭಕ್ತಿ ನಾಟಕ ಅದು. ಅದನ್ನು ನಾನು ಅಂದರೆ ಗಾಂಧೀಜಿ ಅತ್ಯಂತ ಆಸಕ್ತಿಯಿಂದ ಓದಿದೆ, ಬಹಳ ಇಂಟ್ರೆಸ್ಟ್ ತಗೊಂಡು ಓದ್ತಾರೆ. ಅದೇ ಸಮಯದಲ್ಲಿ ಸಂಚಾರಿ ಬೊಂಬೆ ಪ್ರದರ್ಶಕರು ನೋಡಿ ನಮ್ಮ ಊರಿಗೆ ಬರ್ತಾರೆ, ಗಾಂಧೀಜಿಯವರು ಊರಿಗೆ ಬರ್ತಾರಂತೆ. ಅವರು ನನಗೆ ತೋರಿಸಿದ ಒಂದು ಚಿತ್ರ, ಒಂದು ಪಿಕ್ಚರನ್ನು ತೋರಿಸ್ತಾರೆ. ಶ್ರವಣ ತನ್ನ ಕುರುಡು ತಂದೆ ತಾಯಿಯನ್ನು ಅಡ್ಡೆಯಲ್ಲಿ ಕೂರಿಸ್ಕೊಂಡು, ಅಡ್ಡೆ ನೀವು ನೋಡಿದಿರಲ್ಲ, ಮಧ್ಯೆ ಒಬ್ಬ ವ್ಯಕ್ತಿ ಹೊತ್ಕೋತಾನೆ, ಆ ಕಡೆ ಈ ಕಡೆ ಅಡ್ಡೆ ಇರ್ತದೆ, ಹೊತ್ಕೊಂಡು ಹೋಗೋದು. ಅದನ್ನು ಹೆಗಲಿನ ಮೇಲೆ ಹೊತ್ತುಕೊಂಡು ಯಾತ್ರೆಗಾಗಿ ಹೋಗುತ್ತಿದ್ದ ಚಿತ್ರ. ಅಂದರೆ ಶ್ರವಣ ಅನ್ನೋ ತಂದೆ ತಾಯಿಗಳು ಕುರುಡ್ರು, ಅವರಿಗೆ ವೃದ್ಧರಾಗಿದ್ದರೂ ಸಹ ಒಂದು ಆಸೆ ಉಂಟಾಗ್ತದೆ ತೀರ್ಥಯಾತ್ರೆಗೆ ಹೋಗ್ಬೇಕು ಅಂತ. ಅದನ್ನು ತನ್ನ ಮಗನಾದ ಶ್ರವಣಕುಮಾರನಿಗೆ ಹೇಳಿದಾಗ ಆ ಶ್ರವಣಕುಮಾರ ಅಡ್ ಅಡ್ಡೆಯನ್ನು ಮಾಡಿಕೊಂಡು ಹೆಗಲಿನಲ್ಲಿ ಹೊತ್ಕೊಂಡು ತನ್ನ ತಂದೆ ತಾಯಿಗಳನ್ನು ಕೂ ಕರ್ಕೊಂಡು ಹೋಗ್ತಾನೆ. ನೋಡಿ, ಈ ಎರಡು ದೃಶ್ಯ ಸೀನ್ ಗಾಂಧೀಜಿಯವರಿಗೆ ಒಂದು ಶಾಶ್ವತವಾಗಿ ಅಂಕಿತ ಆಗ್ತವೆ. ಗಾಂಧೀಜಿ ಯಾಕೆ ಕಲ್ತ್ಕೋತಾರೆ ಒಂದು ಆದರ್ಶನ, ಈಗೋ ಇಲ್ಲಿ ನಿನಗೊಂದು ಆದರ್ಶವಿದೆ, ಅದನ್ನು ಅನುಸರಿಸು, ಅದನ್ನು ಫಾಲೋ ಮಾಡು ಎಂದು ನನಗೆ ನಾನೇ ಹೇಳಿಕೊಂಡೆ. ಗಾಂಧೀಜಿ ಅವ್ರಿಗೆ ಅವರೇ ಹೇಳ್ಕೊತಾರೆ. ಶ್ರವಣ ಮರಣ ಹೊಂದಲು ಯಾಕೆ ಹೊಂದಿದ ಮರಣ? ಈ ಕಥೆನ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೀನಿ.
ಈ ಶ್ರವಣಕುಮಾರ ತನ್ನ ಕುರುಡು ತಂದೆ ತಾಯಿಗಳನ್ನು ಅಡ್ಡೆಯಲ್ಲಿ ಕೂರಿಸ್ಕೊಂಡು ತೀರ್ಥಯಾತ್ರೆಗೆ ಹೋಗಿರ್ತಾನೆ. ಮಾರ್ಗ ಮಧ್ಯದಲ್ಲಿ ಶ್ರವಣನ ತಂದೆ ತಾಯಿಗಳಿಗೆ ನೀರು ಕುಡಿಯುವ ಬಾಯಾರಿಕೆ ಉಂಟಾಗ್ತದೆ. ಆಗ ಒಂದು ಮರದ ಕೆಳಗೆ ಅಡ್ಡೆಯನ್ನು ಇಟ್ಟು ಒಂದು ತೊರೆಯಲ್ಲಿ ನೀರನ್ನು ತರಲು ಹೋಗ್ತಾನೆ. ಒಂದು ಚೆಂಬು ನೀರನ್ನು ಮಗಿಬೇಕಾದ್ರೆ ಜುಳು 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 ಅಂತ ಶಬ್ದ ಬರುತ್ತೆ. ಈ ಕಡೆ ಅಯೋಧ್ಯಾಧಿಪತಿ ಅಯೋಧ್ಯೆಯ ಮಹಾರಾಜ ದಶರಥ ಮಹಾರಾಜನು ಕಾಡಿನಲ್ಲಿ ಬೇಟೆಗಾಗಿ ಬಂದಿದ್ದ. ಬೇಟೆಗಾಗಿ ಬಂದಾಗ ಅದು ಜುಳು ಜುಳು ಶಬ್ದ ಕೇಳಿದಾಗ ಇದು ಯಾವುದೋ ಒಂದು ಕ್ರೂರ ಮೃಗದ ಶಬ್ದವಿರ್ಬೋದು ಅಂತ ತಿಳ್ಕೊಂಡು ಅವನು ಬಾಣವನ್ನು ಪ್ರಯೋಗಿಸ್ತಾನೆ. ಆಗ ಆ ಬಾಣ ಶ್ರವಣನಿಗೆ ತಗುಲುತ್ತೆ. ಅವನು ಅಪ್ಪ ಅಮ್ಮ ಅಂತ ಗೋಳಾಡ್ತಾನೆ. ಇದೇನಪ್ಪ ಅಂತೇಳಿ ದಶರಥ ಮಹಾರಾಜನಿಗೆ ಕಳವಳ ಉಂಟಾಗುತ್ತೆ. ನಾನು ಮನುಷ್ಯಗೆ ಬಾಣವನ್ನು ನೋಡೋದ್ನೆಲ್ಲ, ಪ್ರಯೋಗ ಮಾಡೋದ್ನೆಲ್ಲ, ಯಾವುದೋ ಒಬ್ಬ ಮನುಷ್ಯ ಇರ್ಬೋದು ಅಂತ ಹೇಳಿ ಆ ಅವನ ಹತ್ರ ಬಂದಾಗ, ಶ್ರವಣಕುಮಾರನ ಹತ್ರ ಬಂದಾಗ ಗೋಳಾಡ್ತಾ ಇರ್ತಾನೆ ಶ್ರವಣಕುಮಾರ. ಆಗ ಶ್ರವಣಕುಮಾರ ಹೇಳ್ತಾನೆ, ನನ್ನ ವೃದ್ಧ ತಂದೆ ತಾಯಿಗಳಿದ್ದಾರೆ, ಮರದ ಕೆಳಗೆ ಇದ್ದಾರೆ, ಅಲ್ಲಿ ಕರ್ಕೊಂಡು ಹೋಗು ಅಂತ ಹೇಳ್ತಾನೆ. ಆಗ ದಶರಥ ಮಹಾರಾಜರು ಆ ಶ್ರವಣಕುಮಾರನ ವೃದ್ಧ ತಂದೆ ತಾಯಿಗಳ ಹತ್ರ ಕರ್ಕೊಂಡು ಹೋಗ್ತಾನೆ. ಆಗ ಅವನು ವೃದ್ಧ ತಂದೆ ತಾಯಿಗಳ ಬಳಿ ಓಡಾಡ್ತಾ ಸಾವನ್ನಪ್ತಾನೆ. ಇದು ಶ್ರವಣಕುಮಾರನ ಒಂದು ಪಿತೃಭಕ್ತಿ ನಾಟಕದ ಸಂಕ್ಷಿಪ್ತ ಸಾರಾಂಶ. ಮುಂದೆ ಮರಣ ಹೊಂದಲು ಅವರು ಶ್ರವಣಕುಮಾರ ಮರಣ ಹೊಂದ್ತಾನೆ. ಅವನ ಮಾತಾಪಿತೃಗಳ, ಶ್ರವಣಕುಮಾರನ ಮಾತಾ ಅಂದರೆ ತಾಯಿ ತಂದೆಗಳ, ಮಾತಾ ಅಂದರೆ ತಾಯಿ, ಪಿತೃ ಅಂದರೆ ತಂದೆ. ಆರ್ತ ವಿಲಾಪ ನೋಡಿ, ಆರ್ತ ಅಂದರೆ ಕಷ್ಟಕ್ಕೆ ಸಿಲುಕಿದ ದುಃಖಿತ ಅಂತ, ವಿಲಾಪ ಅಂದರೆ ಅಳು. ಕಷ್ಟಕ್ಕೆ ಸಿಲುಕಿದ ದುಃಖಿತ ಅಳು ನನ್ನ ಕಿವಿಗೆ ಈಗಲೂ ಕೇಳುವಂತಿದೆ. ಗಾಂಧೀಜಿಯವರ ಕಿವಿಗೆ ಈಗಲೂ ಕೇಳ್ತಾ ಇದೆ. ಆ ರಾಗ ನನ್ನ ಹೃದಯವನ್ನು ಕರಗಿಸಿದ್ದು ನಮ್ಮ ತಂದೆ ತಂದು ಕೊಟ್ಟಿದ್ದ ರಾಗ ಮಾಲಿಕೆಯಲ್ಲಿ. ಅವ್ರ ತಂದೆ ತಂದು ಕೊಟ್ಟಿರ್ತಾರೆ ರಾಗ ಮಾಲಿಕೆನ, ಅದನ್ನು ಬಾರಿಸಲು ಸಹ ಕಲ್ತ್ಕೋತಾರೆ ಗಾಂಧೀಜಿ. ಮತ್ತೊಂದು ನಾಟಕಕ್ಕೆ ಸಂಬಂಧಿಸಿದಂತೆ ಇದೇ ಬಗೆಯ ಪ್ರಸಂಗ ನಡೆಯಿತು. ಆ ಕಾಲದಲ್ಲಿ ಒಂದು ನಾಟಕ ಮಂಡಳಿಯವರು ಪ್ರದರ್ಶಿಸುತ್ತಿದ್ದ ನಾಟಕವೊಂದನ್ನು ನೋಡಲು ನಮ್ಮ ತಂದೆಯವರು ನನಗೆ ಅನುಮತಿ ಕೊಟ್ಟಿದ್ದರು. ಅದು ಹರಿಶ್ಚಂದ್ರ ನಾಟಕ. ಅದು ನನ್ನ ಮನಸ್ಸನ್ನು ಸೂರೆಗೊಂಡಿತು. ಅದನ್ನು ಎಷ್ಟು ನೋಡಿದರೂ ನನಗೆ ತೃಪ್ತಿಯೇ ಆಗಲಿಲ್ಲ. ಆದರೆ ಎಷ್ಟು ಸಲ ನೋಡಲು ಅನುಮತಿ ಕೊಟ್ಟಾರೂ ಅದರ ಹುಚ್ಚು ನನ್ನನ್ನು ಹಗಲು ರಾತ್ರಿ ಬಿಡಲೇ ಇಲ್ಲ. ಲೆಕ್ಕವಿಲ್ಲದಷ್ಟು ಸಲ ನಾನೇ ಹರಿಶ್ಚಂದ್ರನಾಗಿ ಆ ನಾಟಕವನ್ನು ಅಭಿನಯಿಸಿಕೊಂಡೆ. ಎಲ್ಲರೂ ಏಕೆ ಹರಿಶ್ಚಂದ್ರನಂತೆ ಸತ್ಯಸಂಧರಾಗಿರಬಾರದು? ಇದೇ ಹಗಲು ರಾತ್ರಿ ನನ್ನನ್ನು ನಾನೇ ಕೇಳಿಕೊಳ್ಳುತ್ತಿದ್ದ ಪ್ರಶ್ನೆ, ಸತ್ಯವನ್ನು ಅನುಸರಿಸಬೇಕು. ಹರಿಶ್ಚಂದ್ರ ಸತ್ಯಕ್ಕಾಗಿ ಪಟ್ಟ ಕ್ಲೇಶವನ್ನೆಲ್ಲ, ಆಪತ್ತುಗಳನ್ನೆಲ್ಲ ನಾನು ಪಡಬೇಕು. ಇದೊಂದೇ ನನ್ನ ಮನಸ್ಸಿನಲ್ಲಿ ಸ್ಫೂರ್ತಿ ತುಂಬಿದ ಆದರ್ಶ. ಹರಿಶ್ಚಂದ್ರ ಕಥೆಯನ್ನು ನಾನು ಅಕ್ಷರಶಃ ನಂಬಿದೆನು. ನೆನಪು ಮಾಡಿಕೊಂಡು ಪದೇ ಪದೇ ಹೇಳುತ್ತಿದ್ದೆ, ಹರಿಶ್ಚಂದ್ರ ಐತಿಹಾಸಿಕ ವ್ಯಕ್ತಿ ಆಗಿರಲಾರ ಎಂಬುದು ಇಂದು ನನ್ನ ಬುದ್ಧಿಗೆ ಗೋಚರಿಸುತ್ತಿದೆ ಗೋಚರಿಸುತ್ತಿದೆ. ಆದರೆ ನನ್ನ ಮಟ್ಟಿಗೆ ಹರಿಶ್ಚಂದ್ರ, ಶ್ರವಣ ಇಬ್ಬರು ಜೀವಂತ ವ್ಯಕ್ತಿಗಳು. ಆ ನಾಟಕಗಳನ್ನು ಓದಿದರೆ ಮತ್ತೆ ಮೊದಲಿನಂತೆ ನಾನು ಕಣ್ಣೀರು ಹಾಕದೆ ಇರಲಾರೆನು ಎಂಬುದು ನನ್ನ ನಂಬಿಕೆ. ಇದರ ಅರ್ಥ, ಮತ್ತೊಂದು ನಾಟಕಕ್ಕೆ ಸಂಬಂಧಪಟ್ಟಂತೆ ಒಂದು ಬಗೆಯ ಒಂದು ವಿಧದ ಪ್ರಸಂಗ ಅಂದರೆ ಘಟನೆ ನಡೆಯುತ್ತೆ. ಪ್ರಸಂಗ ಅಂದರೆ ಘಟನೆ ನಡೆಯುತ್ತೆ. ಆ ಕಾಲದಲ್ಲಿ ನಾಟಕಗಳಂದ್ರೆ ಬಹಳ ಪ್ರಸಿದ್ಧಿ. ಈಗ್ಲಂಗೆ ಚಲನಚಿತ್ರ ಬಂದಿರಲಿಲ್ಲ, ಪಿಕ್ಚರ್ಗಳಿರಲಿಲ್ಲ, ಮತ್ತೊಂದಿರಲಿಲ್ಲ, ಯಾವುದೇ ಮೊಬೈಲ್ ಇರಲಿಲ್ಲ, ಯಾವ ರೀಲ್ ಇರಲಿಲ್ಲ, ಮತ್ತೊಂದಿರಲಿಲ್ಲ, ಯಾವ ಯೂಟ್ಯೂಬ್ ಇರಲಿಲ್ಲ. ಒಂದು ನಾಟಕ ಮಂಡಳಿಯವರು ಪ್ರದರ್ಶನನ ಮಾಡ್ತಿರು ನಾಟಕನ. ಅದನ್ನು ನೋಡಲು ನಮ್ಮ ತಂದೆಯವರು ಅಂದರೆ ಗಾಂಧೀಜಿಯವರ ತಂದೆ KaramchandaGandhi ಇದ್ರಲ್ಲ, KaramchandaGandhi ಅವರು ನನಗೆ ಅನುಮತಿ ಕೊಟ್ಟಿದ್ರು, ಪರ್ಮಿಷನ್ ಕೊಡ್ತಾರೆ. ಅದು ಹರಿಶ್ಚಂದ್ರ ನಾಟಕ ನೋಡಿ, ಹರಿಶ್ಚಂದ್ರ ನಾಟಕ ಅದು ನನ್ನ ಮನಸ್ಸನ್ನು ಸೂರೆಗೊಂಡಿತು. ಯಾವ ನಾಟಕಪ್ಪ ಅಂದರೆ ಗಾಂಧೀಜಿಯವರಿಗೆ ಹರಿಶ್ಚಂದ್ರ ನಾಟಕ ಅವರ ಮನಸ್ಸನ್ನು ಸೂರೆಗೊಂಡಿತು. ಸೂರೆಗೊಂಡಿತು ಅಂದರೆ ಕೊಳ್ಳೆ, ಲೂಟಿ ಅಂತ ಸೂರೆ ಅಂದರೆ ಅಲ್ಲಿ ಆಕರ್ಷಣೆಗೊಂಡ್ರು ಅಂತ ಅದರ ಅರ್ಥ ನಾವು ತಿಳ್ಕೊಬೇಕು. ಅದನ್ನು ಎಷ್ಟು ನೋಡಿದರೂ ನನಗೆ ತೃಪ್ತಿ ಆಗಲಿಲ್ಲ. ಗಾಂಧೀಜಿಯವರು ಹರಿಶ್ಚಂದ್ರ ನಾಟಕವನ್ನು ಎಷ್ಟು ಸಲ ನೋಡಿದ್ರು ಸಹ ಅವ್ರಿಗೆ ತೃಪ್ತಿ ಅನ್ನೋದೇ ಸಿಗಲ್ಲ. ಆದರೆ ಎಷ್ಟು ಸಲ ನೋಡಲು ಅನುಮತಿ ಕೊಟ್ಟರ ಅವ್ರ ತಂದೆ? ಎಷ್ಟು ಸಲ ನೋಡಲು ಅನುಮತಿ ಕೊಟ್ಟಾರು ಅವ್ರ ತಂದೆ? ಎಷ್ಟು ಸಲ ಅನುಮತಿ ಕೊಡ್ತಾರೆ? ಕೊಡಲ್ಲಲ್ವಾ? ಅದರ ಹುಚ್ಚು ನನ್ನನ್ನು ಹಗಲು ರಾತ್ರಿ ಬಿಡಲೇ ಇಲ್ವಂತೆ. ರಾತ್ರಿ ಹಗಲು ಅನ್ನೋದೇ ಬಿಡದೇ ಇಲ್ಲ. ಲೆಕ್ಕವಿಲ್ಲದಷ್ಟು ಸಲ ನಾನೇ ಹರಿಶ್ಚಂದ್ರನಾಗಿ, ನೋಡಿ ಅವರೇ ಹರಿಶ್ಚಂದ್ರನಾಗಿ ಆ ನಾಟಕವನ್ನು ಅಭಿನಯಿಸ್ಕೊಳ್ತಾರೆ. ಒಂದು ಪ್ರಶ್ನೆನ ಮೂಡಿಸ್ಕೋತಾರೆ ಗಾಂಧೀಜಿಯವರು, ಎಲ್ಲರೂ ಏಕೆ ಹರಿಶ್ಚಂದ್ರನಂತೆ ಸತ್ಯಸಂಧರಾಗಿ ಬರಬಾರ್ದು? ಸತ್ಯಸಂಧ ಅಂದರೆ ನಿಜವನ್ನು ನುಡಿಯುವವರು ಯಾಕೆ ಆಗಬಾರ್ದು? ಸತ್ಯಸಂಧ ಅಂದರೆ ನಿಜವನ್ನು ನುಡಿಯುವವನು. ಇದೇ ಹಗಲು ರಾತ್ರಿ ನನ್ನನ್ನು ನಾನೇ ಕೇಳ್ಕೊಳ್ತಿದ್ದ ಪ್ರಶ್ನೆ. ಗಾಂಧೀಜಿ ಅವ್ರಿಗೆ ಅವರೇ ಪ್ರಶ್ನೆನೇ ಕೇಳ್ಕೊತಿದ್ರು. ಏನಪ್ಪ ಅಂದರೆ, ಎಲ್ಲರೂ ಸಹ ಏಕೆ ಹರಿಶ್ಚಂದ್ರನಂತೆ ಸತ್ಯವಂತರು, ಸತ್ಯಸಂಧ, ನಿಜವನ್ನು ನುಡಿಯುವವನು ಆಗಬಾರ್ದು ಅಂತ ಹಗಲು ರಾತ್ರಿ ಪ್ರಶ್ನೆನೇ ಕೇಳ್ಕೊತಾ ಇದ್ರು. ಸತ್ಯವನ್ನು ಅನುಸರಿಸಬೇಕು. ಹರಿಶ್ಚಂದ್ರ ಸತ್ಯಕ್ಕಾಗಿ ಪಟ್ಟ ಕ್ಲೇಶವನ್ನೆಲ್ಲ, ಆಪತ್ತುಗಳನ್ನೆಲ್ಲ ನಾನು ಪಡಬೇಕು. ಹರಿಶ್ಚಂದ್ರ ಸತ್ಯಕ್ಕಾಗಿ ಏನೇನು ಕ್ಲೇಶ ಕಷ್ಟಗಳನ್ನು, ದುಃಖಗಳನ್ನು, ಕ್ಲೇಶ ಅಂದ್ರೆ ದುಃಖ ನೋವುಗಳನ್ನು ಪಡ್ತಾನೆ. ವಿಶ್ವಾಮಿತ್ರನಿಂದ ಪಡಬಾರ್ದ ಕಷ್ಟಗಳನ್ನೆಲ್ಲ ಅನುಭವಿಸ್ತಾನಲ್ವಾ, ಅದನ್ನು ಸಹ ನಾನು ಅನುಭವಿಸ್ಬೇಕು. ಇದೊಂದೇ ನನ್ನ ಮನಸ್ಸಿನಲ್ಲಿ ಸ್ಫೂರ್ತಿ ತುಂಬಿದ ಆದರ್ಶ. ಒಂದು ಆದರ್ಶವನ್ನು ತುಂಬ್ಕೋತಾರೆ. ಆದರ್ಶ ಯಾವುದಪ್ಪ ಅಂದರೆ ಹರಿಶ್ಚಂದ್ರ ಸತ್ಯಕ್ಕಾಗಿ ಪಟ್ಟ ಕ್ಲೇಶವನ್ನೆಲ್ಲ, ಪಟ್ಟ ದುಃಖ ನೋವುಗಳನ್ನೆಲ್ಲ, ಆಪತ್ತು ಅಂದರೆ ತೊಂದರೆಗಳನ್ನೆಲ್ಲ ನಾನು ಪಡಬೇಕು. ಇದೊಂದೇ ನನ್ನ ಮನಸ್ಸಿನಲ್ಲಿ ಸ್ಫೂರ್ತಿಯನ್ನು ತುಂಬಿದಂಥ ಒಂದು ಆದರ್ಶ ಅಂತ ಗಾಂಧೀಜಿಯವರು ಹೇಳ್ತಾ ಇದ್ದಾರೆ. ಹರಿಶ್ಚಂದ್ರನ ಕಥೆಯನ್ನು ನಾನು ಅಕ್ಷರಶಃ ನಂಬಿದೆನು. ಹರಿಶ್ಚಂದ್ರನ ಕಥೆಯನ್ನು ಅವರು ಅಕ್ಷರಶಃ ನಂಬ್ಕೋತಾರೆ, ನೆನಪು ಮಾಡಿಕೊಂಡು ಪದೇ ಪದೇ ಹೇಳ್ತಿದ್ದೆ. ಹರಿಶ್ಚಂದ್ರ ಐತಿಹಾಸಿಕ ವ್ಯಕ್ತಿ ಆಗಿರಲಾರ ಎಂಬುದು, ಐತಿಹಾಸಿಕ ಅಂದರೆ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿ ಆಗಿರಲಾರ ಎಂಬುದು ಇಂದು ಈ ದಿನ ನನ್ನ ಬುದ್ಧಿಗೆ ಗೋಚರಿಸುತ್ತಿದ್ದೆ, ಗಾಂಧೀಜಿಯವರ ಬುದ್ಧಿಗೆ ತಿಳಿತಾ ಇದೆ. ಆದರೆ ನನ್ನ ಮಟ್ಟಿಗೆ ಹರಿಶ್ಚಂದ್ರ, ಶ್ರವಣ ಇಬ್ಬರೂ ಜೀವಂತ ವ್ಯಕ್ತಿಗಳು. ನೋಡಿ, ಗಾಂಧೀಜಿಯವರ ವ್ಯಕ್ತಿತ್ವವನ್ನು ಬದಲಾಯಿಸಿದಂತಹ ಮಹಾನ್ ವ್ಯಕ್ತಿಗಳು ಹರಿಶ್ಚಂದ್ರ ಮತ್ತು ಶ್ರವಣಕುಮಾರ. ಆ ನಾಟಕಗಳನ್ನು ಓದಿದರೆ ಮತ್ತೆ ಮೊದಲಿನಂತೆ ನಾನು ಕಣ್ಣೀರು ಹಾಕದೆ ಇರಲಾರೆನೆಂಬುದು ನನ್ನ ನಂಬಿಕೆ. ಆ ನಾಟಕಗಳನ್ನ ಓದಿದರೆ ಕಣ್ಣೀರು ಬರುತ್ತೆ, ಎಲ್ಲರಿಗೂ ಸಹ ಕಣ್ಣೀರು ಬರುತ್ತೆ. ಶ್ರವಣಕುಮಾರ ಅವನ ತಂದೆ ತಾಯಿಗಳು, ಕುರುಡು ತಂದೆ ತಾಯಿಯರು ಅಡ್ಡೆಯಲ್ಲಿ ತೀರ್ಥಯಾತ್ರೆಗೆ ಕೂರಿಸ್ಕೊಂಡು ಆ ಶ್ರವಣಕುಮಾರ್ ನಡ್ಕೊಂಡು ಹೋಗ್ತಾ ಇರ್ತಾನೆ. ಆ ದೃಶ್ಯ, ಅವನು ಸಾಯುವಂಥ ದೃಶ್ಯ, ಹಾಗೂ ಹರಿಶ್ಚಂದ್ರ ಪಟ್ಟಂಥ ಕಷ್ಟಗಳು, ತನ್ನನ್ನು ತಾನು ಒಬ್ಬ ವಿಗ್ರಹವಾಹಕನಿಗೆ ಮಾರ್ಕೋತಾನೆ. ಚಂದ್ರಮತಿಯನ್ನ ಅವನ ಮಗ ಲೋಹಿತಾಶ್ವನು ಸಹ ಮಾರ್ಕೋತಾನೆ ಅಲ್ವಾ. ಇದೆಲ್ಲ ಸಹ ಎಲ್ಲರಿಗೂ ಸಹ ಅಳು ಬರುತ್ತೆ ನೋಡ್ತಾರೆ, ಈ ಕತೆಗಳನ್ನು ಕೇಳ್ತಾ ಇದ್ರೆ ಅಲ್ವಾ ಮಿತ್ರರೇ, ಅಲ್ವಾ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ಸಹ ಧನ್ಯವಾದಗಳು.